ಇದು ನೋಡಿ ಅಮ್ಮ ಹಾಕಿದ್ದು ಬ್ಲ್ಯಾಕ್ ಮತ್ತೆ ಕಾಕಿ ಅಲ್ಲ, ಗೋಲ್ಡಾ
ಗೋಲ್ಡಾ ಕಾಕಿ ಅಂತ ನಾನು ಡ್ರೈವರ.
ನಂದು ಪ್ಯಾಂಟ್ ಇದು, ಶರ್ಟ್ ಇದು, ಉಲ್ಟಾ ಪಲ್ಟಾ ನಮ್ಮದು.
ನಾವೆಲ್ಲ ಹಾಗೆ ಅಲ್ಲ.
ಬನ್ನಿ ಬನ್ನಿ. ಟೆನೆನ್ನೆ ನೋಡಿ, ಮ್ಯಾಚ್ ಮ್ಯಾಚ್ ಮಾಡೋದು.
ಚಂದ ಕಾಣ್ತೀನಾ?
ಮತ್ತೆ ಏನು, ನಾನು ನಾನು ಚಂದ ಕಾಣ್ತೀನಿ ಅಂದರೆ ನೀವು ಕೂಡ ಕಾಣ್ತೀರಂತ.
ಆಗದಿಂದ ನಾನು ತುಂಬ ಕಾನ್ಫಿಡೆನ್ಸ್ ಅಲ್ಲಿ ಇದ್ದೀನಿ, ನಾನು ಚಂದ ಕಾಣ್ತಾ ಇದ್ದೀನಿ ಅಂತ ಹೇಳಿ. ಮಂಗನಂಗೆ ಕಾಣ್ತಾ ಇಲ್ಲಲ್ಲ?
ಇಲ್ಲ.
ಹಾಗೆ ನಾನು ಏನಾಗ್ತದೆ ಚಂದ.
ಮತ್ತೇನು, ಹೋಗುವ.
ಬಾ, ಅವಳೆಲ್ಲಿದ್ದಾಳೆ ಬುಡ್ಡಿ?
ನಿನ್ನ ಮೊಬೈಲ್ ಬೇಡ ನಿಂಗೆ?
ಬೇಕು ಅದೆಲ್ಲ ನಾನು ತರೋದಿಲ್ಲ, ಅದೆಲ್ಲ ಹಿಂದೆ ಬರ್ತಾ ಇರುತ್ತೆ.
ಹೋಗುವ.
ಓಕೆ, ಇವಾಗ ನಾವು ಇಲ್ಲಿಂದ ಕುದುರೆ ನೆಸ್ಟಿಗೆ ಹೋಗ್ತಾ ಇದ್ವಿ. ಅಲ್ಲಿ ಒಂದು ಹುಣ್ಣಿಮೆಗೆ ನಾನು ಆವತ್ತು ಕೂಡ ನಿಮಗೆ ತೋರಿಸಿದೆ ಗೊತ್ತುಂಟಾ, ಮೂನ್ ನೈಟ್ ಇರುತ್ತೆ. ಆವಾಗ ಬೋಟಲ್ಲಿ ಹೋಗಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ತಿಮ್ಮಿ ಅದು ನೋಡಲಿಲ್ಲ ಅಲ್ವಾ, ನಾವೆಲ್ಲ ಅದರದ್ದು ಎಕ್ಸ್ಪೀರಿಯನ್ಸ್ ಆಲ್ರೆಡಿ ಆಗಿದೆ ನಮಗೆ, ಆದರೆ ಅವಳಿಗೆ ಆಗಲಿಲ್ಲ. ಹಾಗಾಗಿ ಅವಳಿಗೆ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿಸೋಣ ಅಂತ ಹೇಳಿ ತುಂಬ ಚೆನ್ನಾಗಾಗುತ್ತೆ ಅದು. ಕುದುರೆ ನೆಸ್ಟಲ್ಲಿ ಬೋಟ್ ಅರೇಂಜ್ ಮಾಡಿ ಕೊಡ್ತಾರೆ ನಮಗೆ. ಅದರಲ್ಲಿ ಮೂನ್ ನೈಟಿಗೆಲ್ಲ ಉಂಟಲ್ಲ ಹೋಗಲಿಕ್ಕೆ, ನೈಟ್ ನೋಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಒಂದು ರೌಂಡ್ ಅದು ಮಾಡಿ ಬರೋಣ ಅಂತ ಹೇಳಿ.
ದಿಶಣ್ಣಂದು ಬರ್ಡೇ ಅಂತ ನಾವು ಇಲ್ಲಿ ಅಲ್ಲಿ ಒಂದು ಅಯ್ಯಂಗಾರ್ ಸಿಕ್ಕಿತ್ತು, ಅಲ್ಲಿ ಹೋಗಿ ಒಂದು ಕೇಕ್ ತಗೊಂಡು ಬರುವ. ಈಗ ಬೋಟಿಗೆ ಹೋಗೋದಲ್ಲ, ಬೋಟಲ್ಲಿ ಕಟ್ ಮಾಡುವ ಅಂತ ಹೋಗ್ತಾ ಇದ್ದೀವಿ ಅಯ್ಯಂಗಾರ್ ಬೇಕರಿಗೆ.
ಬೋಟಲ್ಲಿ ಕಟ್ ಮಾಡುವ
ಕೇಕ್ ಎಲ್ಲಿ ಉಂಟಾ?
ಕೇಕ್ ಅವ್ರು ಮಾಡಿ ಕೊಡ್ತಾರೆ,
ಹದಿನೈದು ನಿಮಿಷದಲ್ಲಿ ಮಾಡಿ ಕೊಡ್ತಾರೆ ಅಂತ ಹೇಳಿದ್ರು.
ಹೌದು, ನಾವು ಇವಾಗ ಆಚೆ ಹೋಗ್ತೀವಲ್ವಾ?
ಹೌದು, ಮತ್ತೆ ಬರು ತೆಗುವ ಅಂತ
ಇರ್ತಾ ಅವ್ರದ್ದು
ಟೆನ್ ತರ್ಟಿ ಒಳಗೆ ಹೊರತಾಗೈತೆ.
ಟೆನ್ ತರ್ಟಿ
ಇರ್ತಾರೆ,
ಹೊರ್ತಾ ಹೊರ್ತಾ ಇರ್ತಾರೆ.
ಟೆನ್ ತರ್ಟಿ ಹೊರಗೆ ಇರ್ತಾರೆ.
ಟೆನ್ ತರ್ಟಿ ಹೊರಗೆ ಇರ್ತಾರಂತೆ ಅವರು. ಮತ್ತೆ ಒಳಗೆ ಯಾವಾಗ ಇರ್ತಾರಂತೆ? ನೈನ್ ತರ್ಟಿಯಾ? ಓಕೆ, ಇವಾಗ ಹೋಗೋಣ. ಹಾಗಾದ್ರೆ ಕೇಕ್ ತರಲಿಲ್ಲ, ಮತ್ತೆ ಎಂತ ತಗೊಂಡು ಬಂದ್ರಿ? ಖಾಲಿ ಕೈಯಲ್ಲಿ ಬಂದ್ರಾ?
ಚಿಪ್ಸ್
ಜ್ಯೂಸ್ ಎಲ್ಲ
ಅಲ್ಲಿ ಒಂದು ಇಲಿ ಮರಿ ಉಂಟಲ್ಲ, ಅದಕ್ಕೆ ಸ್ವಲ್ಪ ಮಾತಾಡ್ಲಿಕ್ಕೆ ಬಿರಿ.
ಜ್ಯೂಸ್ ಎಲ್ಲ ಬಂತು.
ಓಕೆ ಓಕೆ.
ಇಲ್ಲದಕ್ಕೆ ಅವಳು
ಅವಲು ಅವಲು
ಈ ಸರಿ ಕನ್ನಡದಲ್ಲಿ ಮಾರ್ರೆ. ಅವಲು.
ಓಕೆ, ಇವಾಗ ನಾವು ಕುದುರೆ ನೆಸ್ಟಿಗೆ ರೀಚ್ ಆದ್ವಿ. ಇವಾಗ ವೆಯ್ಟ್ ಮಾಡ್ತಾ ಇದ್ವಿ ಬೋಟಿಗೆ. ಸ್ವಲ್ಪ ಹೊತ್ತಲ್ಲಿ ಬೋಟ್ ಬರುತ್ತೆ, ಆಮೇಲೆ ಮೂನ್ ರೈಡ್ ನಮ್ಮದು. ಈಗ ನಾವೊಂದು ಸಣ್ಣದಾಗಿ ಬೋಟ್ ರೈಡ್ ಹೋಗೋಣ ಅಂತೇಳಿ ಮೂನ್ ಲೈಟಿಗೆ ಹಾಗೆ ಅದನ್ನು ಅರೇಂಜ್ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಹಾ.
ಅವರು ಸಾಕಿದ್ದುಂಟಂತೆ ಎರಡು.
ಕೈಗೆ ನೀರ್ ಹಾಕ್ಲಿಕ್ಕಿಲ್ಲ, ನೀರಿಗೆ ಕೈ ಹಾಕ್ಬೋದು.
ಏ ನೀವು ಸಹ ಸತ್ಯ ಹೇಳಿ, ಕ್ರೊಕೊಡೈಲ್ ಉಂಟಾ ಇಲ್ವಾ?
ಹೌದು ಉಂಟು.
ಸತ್ಯ ಸರ್.
ಇಂಚು ಬಾಯ್ ಸಂತು ಬಾಯ್.
ಚಂದ ಮಾಮ ಕೈ ಚಾಚಿದ.
ಸೂಪರ್ ಆಗ್ತಾ ಉಂಟು. ಫುಲ್ ಫುಲ್ ಮುಂಡೆ ಇವತ್ತು. ಓ, ಎಲ್ಲ ಕಾಣ್ತಾ ಉಂಟು. ಅಂದ್ರೆ ಯಾವ ರೀತಿ ಹೇಳುದು, ಎಕ್ಸ್ಪ್ಲೇನ್ ಹೇಗೆ ಮಾಡೋದು ನಾನು? ಆ, ನೀರು ಎಲ್ಲ ಸ್ವಲ್ಪ ಶೈನಿ ಶೈನಿ ಕಾಣುತ್ತಲ್ಲ, ಆ ಮೂನಿದ್ದು ಲೈಟ್ ಬಿದ್ದು ಆ ರೀತಿ ಕಾಣ್ತಾ ಉಂಟು. ತುಂಬಾ ಚೆನ್ನಾಗಿ ಆಗ್ತಾ ಉಂಟು.
ನೀರಿನ ಮೇಲೆ ರಿಫ್ಲೆಕ್ಷನ್ ಆಗ್ತಾ ಉಂಟು.
ಆ ಹಾಗೂ ಅದು ಗಾಳಿ ತಣ್ಣಗೆ ಬೀಸ್ತಾ ಉಂಟು. ಸೂಪರ್ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ ನೋಡ್ಲಿಕ್ಕೆ. ವಾವ್, ಇದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಎಲ್ಲರೂ, ತುಂಬಾ ಚೆನ್ನಾಗಿದೆ. ಮೀನು ಹಾರುದಿಲ್ವಾ? ಪುಳುಕ್ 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 ಪುಳುಕ್
ಅದು ಲೈಟ್ ಬಿದ್ರೆ ಹಾರ್ತದೆ ಈಗ.
ಅಲ್ಲ, ಪುಳುಕ್ ಪುಳುಕ್ ಆಗುತ್ತೆ. ಓಕೆ, ಇವಾಗ ಬಂದ್ವಿ ನಾವು, ನಮ್ದು ಬೋಟಿಂಗ್ ಆಯ್ತು. ಇನ್ನು ಇಲ್ಲಿಂದ ಈಗ ಮತ್ತೊಮ್ಮೆ ಕಡಲ್ ನೆಸ್ಟಿಗೆ ಸೀದಾ. ಸುರ್ರ್.
<laughs> ರಾಘಣ್ಣ ಕೂಡ ಬಂದ್ರಲ್ಲ?
ಹ್ಮ್, ಇಲ್ಲ, ಅವ್ರ ಹತ್ತು ಗಂಟೆ ಆಗುತ್ತಂತೆ.
ಓ,
ಹೇಳಿದಾನೆ.
ಹ್ಮ್.
ಅವಾಗ ನಮ್ದು ಕೇಕ್ ಇಲ್ಲಿ ಆರ್ಡರ್ ಕೊಟ್ಟಿದ್ದು, ಈಗ ತಗೊಳ್ಲಿಕ್ಕೆ ಬಂದಿದ್ದು ನಾವು. ಹಾಗೆ ಎರಡು ಕಡಲೆ ಪ್ಯಾಕ್. ಈಗ ಹೋಗುದು ಕುದ್ರು ಕಡಲ್ ನೆಸ್ಟಿಗೆ ಕೇಕ್ ತಗೊಂಡು.
ವಾವ್, ನೋಡಿ ನೀರು ಇವಾಗ ಎಷ್ಟು ಇಲ್ಲಿ ತನಕ ಬಂದಿದೆ. ಇಲ್ಲಿ ಅಲ್ಲಿತ್ತು ಅವಾಗ ನಾವು ಆಟ ಆಡ್ತಾ ಇದ್ವಿ ಅಲ್ಲ, ಈ ಹಾ ಕಲ್ಲತ್ರ ಬಂದಿದೆ ನೋಡಿ.
ಆಟ ಆಡ್ತಿದ್ವಿ ಅಲ್ಲ, ಕಲ್ಲ ಹತ್ರ ಬಂದಿದೆ. ಒಬ್ಬ ಇದು ಗಟ್ಟಿಲ್ಲ ಮೆಲ್ಲ, ಇದ್ರೊಟ್ಟಿಗೆ ಜುರ್ರ ಅಂತ ಹೋಗ್ಬೋದು ನಾವು.
ಹಾ <laughs> ಓ
ಎಷ್ಟು ಮುಂದೆ ಬಂತು ನೋಡಿ ಒಬ್ಬು.
ಛೆ. ಇಲ್ಲಿ ತನಕ ಬರುತ್ತೆ ರಾಯ್, ಮೇಲೆ ತನಕ ಬರುತ್ತೆ.
ಓ
ಅದು ರಭಸ ನೋಡಿ ಅಂತೆ.
ಫಾಸ್ಟ್ ಉಂಟು ಅಲ್ರಿ. ಲಿವಿ ಫುಲ್ ಗುಡ್ಲೆ ಬಿಡ.
ಉದಾ ಬಳಿದಿ ಬಗೆ.
beach ಸೈಡ್ ಅಲ್ಲಿ ಇವಾಗ ಪಾರ್ಟಿಗೆ ಅರೇಂಜ್ ಮಾಡಿದ್ದಾರೆ. ಇಲ್ಲಿಗ ಫಿಶ್ ಫ್ರೈ ಅದೆಲ್ಲ ಬರುತ್ತೆ. ಹಾಗೂ ಸ್ವಲ್ಪ ವೈನ್ ತಗೊಂಡ್ ಬಂದಿದೀವಿ ನಾವು ಈ ಸಲ. ವೈನ್ ವೈನ್ ಪಾರ್ಟಿ ನಮ್ದು, Home made wine ಇದು.
Home made wine.
ಇದು ಗ್ರೇಪ್ ವೈನ್. ವೈನ್ ಒಂದಿಗೆ party.
Ginger wine, lemon wine, lemon wine.
Lemon wine Chilli nice.
ಚಿಲ್ಲಿಯಾ chilli ಆಯ್ತಾ? ಏ
ಫಿಶ್ ಫ್ರೈ, ದೊಡ್ಡ ದೊಡ್ಡ ಪಾಂಪ್ಲೆಟ್, ಚೆನ್ನಾಗಿದೆ.
ಸೂಪರ್ ಉಂಟು ಮೀನು.
Romantic sharing
ಇದರ ಮದ್ದು ಇದರ ಮುಂದೆ ಚಿಕನ್ ಫೇಲ್.
ಹೌದಾ?
ಎಷ್ಟು ಒಳ್ಳೇದುಂಟು,
ಏಯ್
ಎಷ್ಟು ಒಳ್ಳೇದುಂಟು. ಸ್ವಲ್ಪ ಲೈಮ್ ಹಾಕಿ ತಿಂದ್ರೆ ಏನು ಮ್ಯಾಚ್ಲೆಸ್.
ಪರ್ಫೆಕ್ಟ್ ಅಲ್ಲ?
ಹಾ.
ಬಾಯ್ ಬಾಯ್ ನಿತೀಶ್.
ಬಾಯ್.
ನಿತೀಶ್ ಬಾಯ್.
ನೀರು ಎಂಜಾಯ್ ಮಾಡ್ಲೆ ನಾನು ಹೋದರ್ಪ.
ಕೂತ್ಕೊಳ್ಳಿ.
ಹೋಗು ಜೆಪ್ಪು ನಾವು ಮಲಗುದಿಲ್ಲ.
ಅದು ಮಾಡ್ಲಿಕ್ಕೆ
ನಾವು
ಹೇಳ್ಬೇಕಲ್ಲ ಬೇಗ.
ನೀವು ಹೇಳಿದಲ್ಲ ಐದು ಗಂಟೆಗೆ ಹೇಳ್ಬೇಕಂತ.
ಹೇಳ್ಬೇಕಲ್ಲ.
ಹೌದು, ಮೇನ್ ಕೋರ್ಸ್ ಮಾಡ್ಬೇಕಲ್ಲ ಈಗ.
ಮೇನ್ ಪರವಾಗಿಲ್ಲ, ಇವರು ಮಾಡ್ತಾರೆ.
ಮೇನ್ ಕೋರ್ಸ್ ಉಂಟು.
ಅಜ್ಜಿ ಅದೆಲ್ಲ ಏನೋ ಒಂದು
ಮೇನ್ ಕೋರ್ಸ್ ಆದ್ಮೇಲೆ ಎಂತ ಬರ್ತದ?
ಏ, ಹಂಗದ ಫ್ಲೈಟ್ ಹಂಗದ್ರೆ ಮತ್ತೆ ಕರೆಕ್ಟ್ ಟೈಮಿಂಗ್ ನೋಡಿ.
Happy birthday, happy birthday, happy birthday to you.
Happy
Happy birthday to you. Happy birthday, happy birthday, happy birthday to you.
ಹಾ, ಕವೆ ಕವೆ ಪೂರ ಕವೆ. ಹಾ, ಫಸ್ಟ್ ಅದೇನಾ?
ಇದೇ ಖುಷಿ.
ನಿತೀಶ್ ಗೋಳಿ ತಿಂತಾ ಇದ್ದಾರೆ.
ಗೋಳಿ ಬಜ್ಜಿ
ಒಂದು ಗೋಳಿ
ಸರಿಗೆ ಯಾರ ಕಣ್ಣಾಗ್ತದೆ ಸರಿಗೆ.
ದುಬೈ
ಏ ದುಬೈ.
ದುಬೈ ಯಾವ ದುಬೈ?
ದುಬೈ ಅಂತ ಇಡೀ ಹೊತ್ತು ಮನೆಯಲ್ಲಿ.
Come to India.
ದುಬೈನೇ Dubai.
Dubai lady.
ತಗವೆ ತಗವೆ.
ಇವತ್ತು ಇಪ್ಪತ್ತ್ ಮೂರನೇ ಹುಟ್ಟುಹಬ್ಬವನ್ನು ಶುಭ ಹುಟ್ಟುಹಬ್ಬದ ಆಚರಣೆಯನ್ನು ಸಂಭ್ರಮಿಸಿದ ನಮ್ಮ ನಿತೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಂತ ಎಂತ ಹುಟ್ಟು ಹುಟ್ಟು?
ಕೋವಿಡ್ ಹಾಲಿಡೇ ಎಲ್ಲ ಲೆಸ್ ಮಾಡಿದೆ.
ಎಂತ ಇಪ್ಪತ್ತ ಮೂರ?
ಹಾ, Covid holiday second Saturday government ಅಲ್ಲಿ ಲೆಸ್ ಮಾಡಿದ್ರೆ ಅಷ್ಟಾಗ್ತದೆ.
ಅವ್ರು ಐದು ವರ್ಷ ಹಿಂದೆ ಇದ್ದಾರೆ ಬಿಡ್ಲಿಕ್ಕೆ.
ಐದು ವರ್ಷ ಅಲ್ಲ ಬಾಯ್.
ನಮ್ಮ ನಿತೀಶ್ಗೆ ಇಪ್ಪತ್ತೆಂಟು ವರ್ಷ ಆಗಿ ಇಪ್ಪತ್ತೊಂಬತ್ತಾಯ್ತು.
ಇವ್ರು ಐದು ವರ್ಷ ಜಾಸ್ತಿ ಮಾಡಿದ್ರು ಹುಡುಗಿದ್ರೆ ಹೇಳಿ.
ಯಾರಾದ್ರೂ ಒಳ್ಳೆ ಹುಡುಗಿ ಇದ್ರೆ
ರಷ್ಯನ್ ಇದ್ರೆ ಹೇಳಿ, ರಷ್ಯನ್.
ಕ್ರಿಶ್ಚಿಯನ್ ಆಗ್ತದೆ, ಕ್ರಿಶ್ಚಿಯನ್ ಕೂಡ ಆಗ್ತದೆ.
ರಷ್ಯನ್ ಇದ್ರೆ ಹೇಳಿ ಮೊದಲು.
ಕ್ರಿಶ್ಚಿಯನ್ ಕೂಡ ಆಗ್ತದೆ.
ಇಪ್ಪತ್ತೆಂಟಾಗಿ ಇಪ್ಪತ್ತೊಂಬತ್ತು ಆಯ್ತಲ್ಲ.
ಯಾರು ಒಂದೊಂದು ಎಂತ ಒಂದೊಂದು ಏರಿಸ್ತಿದ್ದಾರೆ ಮಾರ್ರೆ, ಎಂತ ಏಲ ಮತ್ತುಂಟು ಇಲ್ಲಿ.
ಹಾಗೆ ಸೈಡಲ್ಲಿ ರಾಗ ನಡ್ಕೋಬೇಕಾ ಅಂತ ಅಲ್ಲ.
ನಾನು ಸ್ವಲ್ಪ ಬೇಗ ಮದುವೆ ಆದಂತ ಫೀಲ್ ಆಗ್ತಾ ಉಂಟು.
ಕೇಳಿ ಕೇಳಿ ಕೇಳಿ.
ಏ, ಕಟ್ ಮಾಡಿ ಎಂತ ಬೈತಾಳೆ.
ಯಾ ಯಾ.
ಬ್ರೋ, ಇವರು ಒಂದು ವರ್ಷದ ನಂತರ ಸಹ ಟೊಪ್ಪಿ ಹಾಕಿದ್ರು ನಂಗೆ.
ಇದು ಹೊಸ ತಂದದ್ದು, ಲಾಸ್ಟ್ ಟೈಮ್ ಇದಿಲ್ಲ.
ಇದು ಹೊಸ.
ತಗೊಂಡ್ ಬಂದಿದ್ದು ಅದಿಲ್ಲ.
ಇದು ಹಾಕಿ ಹಾರ್ಸ್ ರೈಡ್ ಮಾಡ್ಬೇಕು ನಂಗೆ. ಹಾರ್ಸ್ ರೈಡ್.
ನೀವು ಹಾಕ್ತಿರಲ್ಲ ಫೋಟೋ ಶೂಟ್.
ಇದೆಂತ
ಇನ್ನೆಲ್ಲ
ಇನ್ನೇನಾರ?
ಇಲ್ಲಪ್ಪ, ಪರ್ಫ್ಯೂಮ್ ಅದು ರೋಲ.
ಹಾ, ಈ ಟೊಪ್ಪಿಗೆ ಮಲ್ಲೆಜ್ಜಿ ಎಲ್ಲಂಜಿ ತೂಕ ಸ್ವಲ್ಪ ನಮ್ಮ ಕಳಸದಲ್ಲಿ ನೋಡುವ.
ನಂಗೆ ಶೋಲೆ ಪಿಕ್ಚರ್ ನೆನಪಾಗ್ತಾ ಉಂಟು ಮಾರ್ರೆ. ಶೋಲೆದ್ದ ಇದೆಂತ?
ಚಾಕ್ಲೇಟ್.
ಇಷ್ಟು ವರ್ಷ ದುಬೈಲದ್ದು ಭಾರಿ ಚಾಕ್ಲೇಟೇ ಸಿಕ್ಕಿದೆ ಇವರಿಗೆ ನೋಡಿ.
ನಿಮ್ಗೆ ಎಂತ ಬೇಕು ಮತ್ತೆ?
ನೋಡಿ ಫ್ರೆಂಡ್ಸ್, ಭಾರಿ ಚಾಕ್ಲೇಟ್ ಸಿಕ್ಕಿದೆ. ನಾಡ್ದು ಎಂಗೇಜ್ಮೆಂಟಿಗೆ ವಿಡಿಯೋ ಮಾಡಿ, ಮದುವೆಗೆ ವಿಡಿಯೋ ಮಾಡಿ, ಫೋಟೋ ಮಾಡಿ ಎಲ್ಲ ಹೇಳ್ತಿದ್ದಾರೆ. ನಾನು ಬರ್ದಿಲ್ಲಪ್ಪ.
ಮತ್ತೆಂತ ಬೇಕು ನಿಮ್ಗೆ?
ನಾನು ವಾಟ್ಸಪ್ ಮಾಡ್ತೀನಿ, ವಾಟ್ಸಪ್ ಮಾಡ್ತೀನಿ.
ಮಾಲ್ ಬೇಕಾ?
ಏ, ಅದೆಲ್ಲ ಅದೆಲ್ಲ ನಾವು ಕುಡಿದಿಲ್ಲಲ್ಲ.
ಮಾಲ್ ಬೇಕಾ? ಓ ಸತ್ಯವಾ?
I am complain boy.
ಎಂತ ಬೇಕು ನಿಮ್ಗೆ?
ನಂಗೆ ಎಂತ ಬೇಡ ಮಾರ್ರೆ, ನೀವು ಬಂದು ಎಂಗೇಜ್ಮೆಂಟ್ ಮಾಡಿ ಅಷ್ಟೇ ಸಾಕು.
ಓಕೆ, ಪಾರ್ಟಿ ಎಲ್ಲ ಗಮ್ಮತ್ತಾಯ್ತು, ಊಟ ಮಾಡಿದ್ವಿ, ಟೈಟ್ ಆಯ್ತು, ಫಿಶ್, ಚಿಕನ್, ಅದು ಇದು.
ಆಯ್ತು, ಒಂಜಿ ಒಂದು
ಹೊಟ್ಟೆ ಟೈಟ್ ಐತೆ ಹೇಳಿದ್ದು
ಹಾ.
ಟೈಟ್ ಹೊಟ್ಟೆ ಟೈಟ್
ನಾಗಣ್ಣ, ಹೊಟ್ಟೆ ಟೈಟ್ ಅಂತ ಹೇಳಿದ್ದು.
ನಿಮಗೆಲ್ಲ
She she ಒಂದು ಬರೇ ಬರ್ಲಿ ಮಾರ್ರೆ.
ಓಪನ್ ಮಾಡಿ, ಇದು ಬರ್ತದೆ, ಇದು ಬರ್ತದೆ.
ಕಾಂಪ್ಲಾನ್ ಬಾಯ್.
ಕ್ಯಾಮರಾ ಆಚೆ ಮೆತ್ತದ ಬರಲ್ಲ ಮಾರ್ರೆ.
ಇನ್ನು ಬರ್ರಿ, ಬನ್ನಿ ಮಾರ್ರೆ. ಇಲ್ಲ
ಅದೇ ಆದ್ರೆ
ನೋಡಿ ನೋಡಿ, ಅವಸ್ಥೆ ನೋಡಿ, ಅವಸ್ಥೆ ನೋಡಿ.
ಇದು ಇದು ತಪ್ಪಿ ಬಂದದ್ದು.
ಅದು
ಅಯ್ಯೋ, ಇಲ್ಲಿ
ಇದು ದುಬೈ ದುಬೈದ ಮಾಲೊಂದು.
ಬರ್ಲಿಲ್ಲ ನಿಮ್ದು, ನಿಮ್ದು ಬರ್ಲಿಲ್ಲ ಅದೆಲ್ಲ.
ಗೊತ್ತಾಗ್ಲಿಲ್ಲ ಅವರಿಗೆ.
ನಿಮ್ದು ಬರ್ಲೇ ಇಲ್ಲ ಅಂತೆ ಅದು.
ಹಾ, ಈಗ ನೋಡಿ ತೊಂದರೆ. ಹೌದಾ?
ಹಾ.
ಟೆನ್ಷನ್ ಮಾಡಬೇಡಿ.
ಬರ್ಲಿಲ್ಲ ಮತ್ತೆ ಎಂತ ಈ ಮೇಲೆ ನೋಡ್ತಾ ಉಂಟು ಮಾರ್ರೆ
ಆ,
ಅದು ಕ್ಯಾಮರಾಮ್ಯಾನ್ ಸ್ಕಿಲ್ ಬೇಕು, ಅದು ಹೀಗೆ ತೋರಿಸ್ಬೇಕು ಅವರು.
ಕ್ಯಾಮ್ರಾ ನೋಡ್ಬಿಟ್ಟು.
ಇದನ್ನ ಅವಾಯ್ಡ್ ಮಾಡಿ.
ಹಾಗೆ ತೋರಿಸಿದ್ರೆ ಗೊತ್ತಾಗ್ತದಲ್ಲ.
ಹಾಗೆ ತೋರಿಸಿದ್ರೆ ಸುರೇಶ್.
ಎಂತ ನಮ್ಮ ಬ್ರ್ಯಾಂಡ್ ಗೊತ್ತಾಗ್ತದೆ ಯಾವ್ದಂತ.
ಹ್ಮ್.
ಈ ಜನೆಯಲ್ಲಿ ನೋಡಿ ನಿಮ್ಗೆ ಬಟ್ಟೆ ಬಂದ
ಓಕೆ, ಇನ್ನು ಇನ್ನು ಮಲಗುದು ನಾವೆಲ್ಲ.
ಇನ್ನು ನಾಳೆ ನಾಳೆ.
ಎಲ್ಲರಿಗೂ ಗುಡ್ ನೈಟ್.
ಗುಡ್ Night.
ತುಂಬಾ ಎಂಜಾಯ್ ಮಾಡಿದ್ವಿ. Good night. Good morning ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ನಾವು ಐದು ಗಂಟೆಗೆ ಎದ್ದಿದ್ದೀವಿ. ರಾಘವ್ ಅವರು ಐದು ಗಂಟೆಗೆ ನಮಗೆ ಎಬ್ಬಿಸಿದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ಒಂದು ಕಡೆ ಹೋಗ್ಲಿಕ್ಕುಂಟು ಫಿಶಿಂಗ್ಗೆ ಅಂತ ಹೇಳಿ, ಸಮುದ್ರಕ್ಕೆ ಅಂತೆ. ಹಾಗೆ ಎಲ್ಲರೂ ಎದ್ದಿದ್ದೀವಿ. ಐದು ಗಂಟೆಗೆ ಎದ್ದು ಹೋಗೋಣ ಅಂತ ಹೇಳಿ. ಬನ್ನಿ ಬನ್ನಿ ಬನ್ನಿ, ಲೇಟ್ ಆಯ್ತು. ಓಕೆ, ಇವಾಗ ಬಂದ್ವಿ ನಾವು ಇಲ್ಲಿ ಕುದುರೆ ನೆಸ್ಟಿಗೆ. ಇಲ್ಲಿಂದ ಬೋಟಲ್ಲಿ ಹೋಗೋದು ಸಮುದ್ರಕ್ಕೆ. ಮತ್ತು ಅದರೊಂದಿಗೆ ಡಾಲ್ಫಿನ್ ಎಲ್ಲ ಕಾಣುತ್ತೆ ಅಂತೆ. ಡಾಲ್ಫಿನ್ ಕೂಡ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಇವಾಗ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಬೋಟ್ ಬಂತು, ಬೋಟ್ ಬೋಟ್ ಬಂತು, ಬೋಟ್. ಓಕೆ, ಈಗ ಕೂತ್ಕೊಂಡಿದ್ದೀವಿ ಬೋಟಲ್ಲಿ. ಎಷ್ಟಾಯ್ತು ಗಂಟೆಗ?
ಅರವತ್ತೈದು, ಸಿಕ್ಸ್ ಟ್ವೆಂಟಿ ಫೈವ್.
ಹಾಂ, ಸಿಕ್ಸ್ ಟ್ವೆಂಟಿ five ಆಯಿತು. ಇವರು ನಮಗೆ ಐದು ಹತ್ತಕ್ಕೆ ಎಬ್ಬಿಸಿದ್ದಾರೆ.
ಆದ್ರೂ ಆರೂವರೆಗೆ ಬಂದ್ರು ನೀವು.
ಹಾಂ, ಹೌದಾ?
ನಾವು ಆರು ಗಂಟೆಗೆ ಇಲ್ಲಿದ್ದೀವಿ ನಾವು.
ಹಾಂ, ಓಕೆ, ಈಗ ಹೋಗುದು.
ನಾನು ಮೀ ಇದು ಮೀನು ಇದ್ದದ್ದು ಬೆಕ್ಕದಿದ್ದದ್ದು ಮಾರ್ರೆ, ಅದಕ್ಕೆ ಪುನಃ ಮನಸ್ಸಿನಾಗಿ ಮೀನು ತಗೊಂಬಂದು ಗಾಲ.
ಈಗ ಸನ್ರೈಸ್ ಸಿಗುತ್ತಾ
ಸನ್ರೈಸ್ ಸಿಗುತ್ತೆ, ಒಳ್ಳೆ ಸನ್ರೈಸ್ ಸಿಗುತ್ತೆ.
ಅಲ್ಲ?
ಹಾಂ.
ಇವಾಗ ನಾವು ರಿವರಿಂದ beach ಗೆ ಎಂಟ್ರಿ, ಸಮುದ್ರಕ್ಕೆ. ನೋಡಿ ಅಲ್ಲಿ ಸಮುದ್ರ, ಸಮುದ್ರಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಇವಾಗ ಸ್ವಲ್ಪ ಅಲೆಗಳು ಹೀಗೆ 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 ಆಗುತ್ತೆ, ನಾವು ಕೂಡ ಸ್ವಲ್ಪ ಹೀಗೆ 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 ಆಗ್ತೀವಿ. ಹಾಗೆ ರಾಘಣ್ಣ ಅವರು ಹೇಳಿದ್ರು ಗಟ್ಟಿಯಾಗಿ ಹಿಡ್ಕೊಳ್ಳಿ ಅಂತ ಹೇಳಿ.
ನನ್ನನ್ನು ಇಟ್ಕೊಳ್ಳಿ.
ಓಕೆ, ಮೀನು ಉಂಟಲ್ಲ ಇದ್ರ ಮೇಲೆ ಹೀಗೆ ಗುರ್ರ್ ಅಂತ ಹೋಗ್ತಾ ಇರುತ್ತೆ. ಹೌದು, ಆ, ಸ್ವಲ್ಪ ಪುಕ್ಕ ಪುಕ್ಕ ಆಗ್ತಾ ಉಂಟು ನನಗೆ. ಮೇಲೆ ಇದ್ದೀವಲ್ವಾ, ಫುಲ್ಲು ಕಾಣುತ್ತಲ್ವಾ ಅದು ಅಲೆ ಹೀಗೆ ಡಂಗು ಡುಂಗು ಡಂಗು ಡುಂಗು ಹಾಕುವಾಗ ಹೆದರಿಕೆ ಆಗ್ತಾ ಉಂಟು.
ಗಡ್ತರು ಪ್ರಿಯಾ.
ಆಯ್ತಾಯ್ತು. ಓಕೆ, ಇವಾಗ ಬಲೆ ಹಾಕ್ತಾ ಬಲೆ ಹಾಕ್ತಾ ಇದ್ದಾರೆ ಮೀನು ಹಿಡಿಲಿಕ್ಕೆ. ನಾವು ಸನ್ರೈಸ್ ನೋಡ್ಬೇಕಂತ ಎನಿಸಿದ್ದು, ಆದ್ರೆ ತುಂಬಾ ಮಿಸ್ಟ್ ಇತ್ತು. ಹಾಗಾಗಿ ನೋಡಿ ಮೆಲ್ಲ ಬರ್ತಾ ಇದ್ದಾರೆ.
ಫಾಗ್ ಫಾಗ್ ತುಂಬ ಫಾಗ್ ಇತ್ತು.
ಫಾಗ್ ಇತ್ತು, ಫಾಗ್ ಫಾಗ್ ಇತ್ತು ಫುಲ್.
ಯಾರಿಗೆ ಎಳೆದೆ ಬರ್ತಿದ್ದಾರೆ.
ವಾ, ಇಲ್ಲ ನೀವು ಬಲೆ ಮತ್ತೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅದು?
ಹಾ, ಮಾಡು. ಕೊಡಿ, ನಾನು ಹಾಕ್ತೇನೆ.
ಒಂದು ಅರ್ಧ ಗಂಟೆ ಬಿಡಬೇಕು, ಬಿಟ್ಟು ಎಳ್ಕೊಬೇಕು. ಆಮೇಲೆ ಏನಾದ್ರು ಬಂಡೆ ಗಿಂಡೆ ಇದ್ರೆ ತಾಗ್ತದೆ, ಮೀನು ಏನಾದ್ರು ಇದ್ರೆ ತಾಗ್ತದೆ.
ಅಲ್ಲ, ನಾವು ಬಿಸಾಡುವಾಗ ನಾವು ಹೀಗೆ ಬಿಸಾಡ್ತೇವಲ್ಲ, ಅದು ಗಾ- ಅದು ಇದು ನೆಟ್
ಯಾವ್ದು?
ಅದು ಬೇರೆ.
ಅದು ಸ್ಪ್ರೆಡ್ ಆಗಿ ಮೇಲೆ ಬ- ಇದು ಹೇಗೆ ಬರ್ತದೆ?
ಅದು ಬೀಸುವಲ್ಲಿ.
ಹೌದು, ಇದು
ಇದು ಬಿಟ್ಬಿಡು ನೀರಲ್ಲಿ.
ಇನ್ನು ಅದಕ್ಕೆ ಬಂದು ಇದು
ಹಾ, ಬಂದು ತಾಗ್ತದೆ ಅದಕ್ಕೆ. ಅದು ಆ ಕಡೆ ಈ ಕಡೆ ಓಡುವಂತ ಮೀನು ಇರ್ತದೆ.
ಇವಾಗ ಅದು ಕ್ಯಾನ್ ಎಲ್ಲಿ ಉಂಟು ಅಲ್ಲಿ ನೋಡಿ ನಾವು ಹೇಳ್ಕೊಳ್ಳೋದಾ?
ಹಾ, ಹೌದೌದು, ಇಟ್ಕೊಳ್ಳೋದು.
ಹ್ಮ್ ಹ್ಮ್ ಕ್ಯಾನಿಂಗ್ ಅಷ್ಟೇ.
ಅದು ಒಂದು ಗುರ್ತಕ್ಕೆ ನಮ್ಗೆ.
ಹಾ,
ನಾವು
ಅಥವಾ ಬಿದರ್ ಬೋಟ್ಲರಿ ಕಲ್ಚನ ಒಣ್ಣಾಗಿ.
ಗಾಳ ಹಾಕುದು, ಗಾಳ.
ಗೊತ್ತಾಗಿದೆ.
ಲೂಸ್ ತಿರ್ತೇ ಬುರುಂಡೆ.
ಕಾಲೆಯೇ.
ಜನೆ ಹಾ
ಅಂಜಲ್ದ ಗಿಣ್ಣಿ ಮಾರ ತುಲೆ, ಅಂಜಲ್ ಉಂಡ ಗಿಣ್ಣಿ ಮೇರು, ಅಂಜಲ್ದ ಗಿಣ್ಣಿ.
ಗೇಣಿ ಆತ ಯಾರ?
ಹಾ, ಎಟ್ಟಿ ಅದೊಂದು ಎಟ್ಟಿಯಾ?
ಹಾ ಒಂಜೆಟ್ಟಿ.
ಕಡಲು ಸ್ವಲ್ಪ ರಫ್ ಇದ್ದದ್ರಿಂದ ಮೀನು ಕಮ್ಮಿ ಆಗಿದೆ.
ಹ್ಮ್.
ಓಕೆ, ಫಿಶಿಂಗ್ ನಾವು ಹೀಗೇ ಹೋಗಿದ್ದು. ಆದರೆ ನೀವು ಕುದ್ರು ನೆಸ್ಟಿಗೆಲ್ಲ ಬಂದರೆ ನಿಮಗೆ ಡಾಲ್ಫಿನ್ ರೈಡಿಗೆಲ್ಲ ಕರ್ಕೊಂಡು ಹೋಗ್ತಾರೆ, ಅಂದರೆ ಡಾಲ್ಫಿನ್ ತೋರಿಸ್ಲಿಕ್ಕೆಲ್ಲ. ಅದಕ್ಕೆಲ್ಲ ಒಂದು ಪ್ಯಾಕೇಜಸ್ ಇರುತ್ತೆ, ಒಂದು ಬೋಟಲ್ಲಿ ಇಷ್ಟೇ ಜನ ಹೋಗಬೇಕು ಅಂತ ಹೇಳಿ. ಅದನ್ನು ನಾನು ಇಲ್ಲಿ ನಂಬರ್ ಕೊಟ್ಟಿದ್ದೀನಿ ನೋಡಿ ಡಿಸ್ಪ್ಲೇ ಮೇಲೆ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಡೀಟೇಲ್ಸ್ ಕೇಳ್ಬೋದು. ನಮಗಿಲ್ಲಿ ಸ್ವಲ್ಪ ಇವಾಗ ಮೀನು ಸಿಕ್ತು, ಅದರಲ್ಲೇ ಖುಷಿ ನಾವು.
ಓಕೆ, ಫೈನಲಿ ನಮ್ಗೆ ಡಾಲ್ಫಿನ್ ನೋಡ್ಲಿಕ್ಕೆ ಸಿಕ್ತು. ಕ್ಯಾಮ್ರಾದಲ್ಲಿ ಕಾಣ್ತಾ ಗೊತ್ತಿಲ್ಲ ನಮ್ಗೆ, ಆದ್ರೆ ನಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣ್ತದೆ. ಹೀಗೆ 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 ಮಾಡಿ. ಖುಷಿ ಆಯ್ತು. ಆ ಸಲ ತುಂಬಾ ಇತ್ತು, ಈ ಸಲ ಸ್ವಲ್ಪ ಸ್ವಲ್ಪ ಮೇಲೆ ಬರ್ತಾ ಉಂಟು ಅಷ್ಟೇ. ಖುಷಿ ಆಯ್ತಾ?
ಹ್ಮ್.
ವಾಪಸ್ ಮರಳಿ ಮನೆಗೆ.
ನಾವು ರೀಚ್ ಆದ್ವಿ.
ಕೈ ಕೈಯಿಂದ ಹಾಗೆ.
ಕುದುರು ಕುದುರು.
ಓಕೆ, ಇಲ್ಲಿ ನಮ್ಗೆ ಈಗ ಇಳಿಲಿಕ್ಕೆ ಆಗುದಿಲ್ಲ, ನೀರೆಲ್ಲ ಮೇಲೆ ತನಕ ಬಂದಿದೆ ಅಂತೆ ನೋಡಿ, ಫುಲ್ ಮೇಲೆ ಬಂದಿದೆ. ಈಗ ನಾವು ಇಲ್ಲೇ ಬಾಕಿ ಇವತ್ತು.
ಹೋಗುದೇ ಚಾಲೆಂಜ್ ದೊಡ್ಡ. ನಾವಿವಾಗ ಕ್ಯಾಕಿಂಗಿಗೆ ಬಂದಿದ್ದೀವಿ, ಕಾಯ್ಕಿಂಗ್. ನಾನ್ ಮತ್ತೆ ಲೆವಿ ಅಣ್ಣ, ವಿನು ಅಣ್ಣ ಅಲ್ಲಿದ್ದಾನೆ. ಹಾಗೂ ಲಾಸ್ಟ್ ಟೈಮ್ ಕೂಡ ಬಂದಿದ್ದು, ಅದಕ್ಕೆ ಈ ಈ ಕ- ಸಲ ಕೂಡ ಬರ್ಲಿಕ್ಕೆ ಆಸೆ ಆಯ್ತು. ಅದಕ್ಕೆ ಇವನಿಗೆ ಫೋರ್ಸ್ ಮಾಡಿ ನಾನು ಬಂದಿದ್ದು. ಅವನು ಬರುದಿಲ್ಲ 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 ಹೇಳ್ತಿದ್ದ. ಮತ್ತೆ ನಾವು ಫೋರ್ಸ್ ಮಾಡಿ ಮಾಡಿ ಈಗ ಹೋಗ್ತಾ ಇದ್ದೀವಿ. ಒಳ್ಳೆ ಆಗ್ತದೆ ಹೋಗ್ಲಿಕ್ಕೆ. ಇನ್ನೊಂದು ನೋಡಿ ಅಂತೆ ಒಬ್ಬನೇ ಬರ್ತಿದ್ದಾನೆ. ಪಾಪ, ನಮ್ಗೆ ಗೊತ್ತೇ ಇರ್ಲಿಲ್ಲ, ನೋಡುವಾಗ ಅವನು ಬರ್ತಿದ್ದಾನೆ. ಅಬ್ಬಾ. ಟುರುರು ಟು ಟು, ಟುರುರುರುರು, ಟುರುರುರುರು. ಒಳ್ಳೆ ಆಗ್ತಾ ಉಂಟಲ್ಲ? ಹ್ಮ್, ಜಾಲಿ ಆಗ್ತಾ ಉಂಟು. ಅವರೆಲ್ಲ ಅಲ್ಲಿದ್ದಾರೆ ನೋಡಿ, ನಾವು ಸಪರೇಟ್ ಫಾಸ್ಟ್ ಹೋಗುದು, ಅವರೆಲ್ಲ ಸ್ಲೋ.
ನಾವು ಅದರ ಜೊತೆ ಅದು ಸಹ ಈಗ five people birthday concept start ಮಾಡ್ತಿದ್ದೇವೆ.
ಹಾ ಓಕೆ.
ಸಂಜೆ ಐದರಿಂದ ಒಂಬತ್ತು ಗಂಟೆ ತನಕ. ಅದರಲ್ಲಿ ಬೋಟಿಂಗ್ ಸಹ ಬರ್ತದೆ, ಮತ್ತು ಡಿನ್ನರ್ ಬರ್ತದೆ, ಕೇಕ್ ಸಹ ಬರ್ತದೆ, ಈವ್ನಿಂಗ್ ಸ್ನ್ಯಾಕ್ ಬರ್ತದೆ.
ಹಾ ಓಕೆ. ಹಾ. ಹಾ ಹಾ.
ಏಳುವರೆ ಸಾವಿರ ರೂಪಾಯಿ ಟೋಟಲ್ ಐದು ಜನಕ್ಕೆ.
ಹಾ. ಐದು ಜನಕ್ಕೆ.
ಹಾಂ, ಮತ್ತು ಡೆಕೋರೇಷನ್ ಇಲ್ಲಿ ಇರ್ತದೆ.
ಹಾ.
ಎಕ್ಸ್ಟ್ರಾ ಡೆಕೋರ್ ಬೇಕಾದ್ರೆ ಅವ್ರು ಮಾಡಿಸ್ಬೋದು.
ಹ್ಮ್ ಇಲ್ಲಿದ್ರೆ ನಿಮ್ಮದೇ ಆಲ್ರೆಡಿ ಇರೋದು.
ಬೋಟಿಂಗ್ ಬೋಟಿಂಗ್ ಸಹ ಬರ್ತದೆ ಅಲ್ಲಿ, ಸನ್ ಸನ್ ಸೆಟ್ ಬೋಟಿಂಗ್ ಕೂಡ ಬರ್ತದೆ.
ಓಕೆ, ಐದು ಗಂಟೆಯಿಂದ ಒಂಬತ್ತು ಗಂಟೆ ತನಕ.
ಒಂಬತ್ತು ಗಂಟೆವರೆಗೆ. ಅದು ನಮ್ಮದು ಈ ಸಲ twenty twenty six offer new year.
ಹಾಂ, okay okay. Surprise party ಎಲ್ಲ ಕೊಡ್ಲಿಕ್ಕಿದ್ರೆ ಆ, ಈಗ
Bride to be ಮಾಡ್ಬೋದು, ಖಾಲಿ ಬರ್ಡೇ ಮಾತ್ರ ಅಲ್ಲ, ವೆಡ್ಡಿಂಗ್ ಆನಿವರ್ಸರಿ ಮತ್ತು ಬ್ರೈಡ್ ಟು ಬಿ ಅಲ್ಲ, ಫೈವ್ ಪೀಪಲ್ಗೆ ಮಾತ್ರ ಅದು ಫಸ್ಟಿಗೆ.
ಓಕೆ ಓಕೆ.
ಹಾಗೆ ಜಾಸ್ತಿ ಜನ ಇದ್ದರೆ ಹೇಳ್ಬೋದು.
ಹಾಂ
ಕೆಲವೊಂದು ಟೈಮಲ್ಲಿ ರಶ್ ಇದ್ದರೆ ನಾವು ಕೆಲವೊಂದು ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ, ಹುಡುಕ್ತಾ ಇರ್ತೀವಲ್ವಾ ಬರ್ಡೇ ಪಾರ್ಟಿ ಎಲ್ಲ ಎಲ್ಲಿ ಮಾಡೋದು, ಯಾವ ಪ್ಲೇಸ್ ಅಂತ. ನಿಮಗೆ ಇದು ಚೆನ್ನಾಗಿದೆ, ಫೈವ್ ಮೆಂಬರ್ಸಿಗೆ ಮಾಡ್ಬೋದು ಇಲ್ಲಿ. ಫೈಯಿಂದ ಎಷ್ಟು ತನಕ, ಒಂಬತ್ತಾ?
ಅಲ್ಲ, ಜನ ಖಾಲಿ ಇದ್ದರೆ ಹತ್ತು ಹದಿನೈದು ಸಹ ತಗೊಳ್ತೇವೆ.
ಓಕೆ.
ಹಾಗೆ ಕೆಲವು ಸಲ ಎರಡು
ಅಲ್ಲ, ಎಷ್ಟು ಗಂಟೆಯಿಂದ? ಐದು ಗಂಟೆಯಿಂದ
ಒಂಬತ್ತು.
ಒಂಬತ್ತು ಗಂಟೆ ತನಕ, ಒಂಬತ್ತು ಗಂಟೆ.
ಆ, ಜನ ಎಷ್ಟು ಬರ್ಬೋದು?
ಅದು ಫೈವ್ ಪೀಪಲ್ಗೆ ನಮ್ಮದು package seven thousand five hundred.
ಹಾಂ ಓಕೆ, ಜಾಸ್ತಿ ಇದ್ದರೆ ಅದು ಅದು ಅಷ್ಟು ಅಷ್ಟು ರೇಟ್ ಜಾಸ್ತಿ ಅಲ್ಲ.
ಹೌದು, ಜಾಸ್ತಿ ಆಯ್ತು. ಹೌದು, ಅದು ತುಂಬ ಜನ ಸಹ ಮಾಡೋದಿಲ್ಲ, ಕಮ್ಮಿ.
ಓಕೆ, ಅದರಲ್ಲಿ
ಕೆಲವರಿಗೆ ಈಗ ಒಂದೇ ಮನೆಯವರು ಇರ್ತಾರೆ, ಒಂದೇ ಗಾಡಿ ಹಿಡ್ಕೊಂಡು ಬರ್ತಾರೆ, ಅವರಿಗೋಸ್ಕರ ಕಾನ್ಸಂಟ್ರೇಟ್ ಮಾಡ್ತೇವೆ.
ಓಕೆ ಓಕೆ.
ಇಲ್ಲಾಂದರೆ ಖರ್ಚು ಎಂತ ಸಹ ಇಲ್ಲಲ್ಲ, ಎಲ್ಲ ಡೆಕೋರೇಷನ್ ಇಲ್ಲೇ ಇರ್ತದೆ.
ಹೌದೌದು.
ಬರ್ತಾರೆ, ಟ್ಯಾಗ್ ಇಲ್ಲಿ ಹಾಕಿರ್ತೇವೆ ನಾವು, ಕೇಕ್ ಸಹ ತರ್ತೇವೆ.
ಹ್ಞೂ ಹ್ಞೂ ಮತ್ತೆ ಖಾಲಿ ಡಿನ್ನರ್ ಕೂಡ ಉಂಟಲ್ಲ?
ಹಾಗೆ ಡಿನ್ನರ್ ಉಂಟು ಅದರಲ್ಲಿ.
ಡಿನ್ನರ್ ಮತ್ತೆ ಒಂದು ಬೋಟ್ ರೈಡ್ ಎಲ್ಲ ಸಿಗುತ್ತೆ, ಸನ್ಸೆಟ್ ಸನ್ಸೆಟ್ ಕೂಡ ಸಿಗುತ್ತೆ.
ಬೋಟ್ ರೈಡ್, ಸ್ನ್ಯಾಕ್ಸು. ಹ್ಞೂ
ಇಷ್ಟು ಸಿಗುತ್ತೆ ಆ ಇಷ್ಟರಲ್ಲಿ, ಆ ಪ್ಯಾಕೇಜಲ್ಲಿ.
ಹೌದು ಹೌದು.
ಒಳ್ಳೇದಲ್ಲ, ಬೆಸ್ಟ್ ಅದು. ಓಕೆ, ಹೋಗೋಣವಾ? ಓಕೆ, ನಮಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಅಲ್ಲಿ ನೋಡಿ, ಅವರು ನೋಡಿ ನಮ್ಮನ್ನು ಬಿಟ್ಟು ತಿಂತಾನೆ ಇದ್ದಾರೆ.
ಹೌದು, ನಮ್ಗೆ ಒಂದು ಕರೆಯುವುದಿಲ್ಲ, ಕೇಳುದಿಲ್ಲ, ಯಾರಿಲ್ಲ.
ಅದೇ ನಮ್ದು ಚಿಂತನೆ ಇಲ್ಲ ಯಾರಿಗೂ.
ಒಂದು ಫ್ರೂಟ್ಸ್.
ಹಾ, ಓಕೆ, ಫ್ರೂಟ್ಸ್ ಉಂಟು, ಶಾವಿಗೆ ಶಾವಿಗೆ ಎರಡು ರೀತಿಯಲ್ಲಿ, ಮತ್ತೆ
ಕಲರ್ ಕಲರ್ ಸೇಮಿಗೆ ಉಂಟು.
ಮೂಡೆ.
ಒಂದು ಮೂಡೆ, ಮತ್ತೆ ಸಾಂಬಾರ್.
ಮತ್ತೆ ಫಿಶ್ ಕರಿ.
ಹಾ, ಫಿಶ್ ಕರಿ ಒಂದು ತಿಮ್ಮಿ ಬೇಕಂತ ಹೇಳಿದ್ದು ಫಿಶ್ ಕರಿ.
ಫಿಶ್ ಕರಿ ಅಕ್ಕನ ಸ್ಪೆಷಲ್ ರಿಕ್ವೆಸ್ಟ್ ಅಲ್ಲಿ.
ಮೂಡೆಗೆ ಅದು.
ನನಗೆ ಇದು ಇಷ್ಟ, ಅವ್ರದ್ದು ಸಾಂಬಾರ್ ಇದು ಇಷ್ಟ, ಚೆನ್ನಾಗಾಗುತ್ತೆ ಮೂಡೆ.
ಹಾ, ವೆಜ್ ಸಾಂಬಾರ್ ಅಲ್ಲ.
ಓ, ಇದು ಫಿಶಾ?
ಹ್ಮ್, ಅಲ್ಲುಂಟು ಚಮಚ.
ತಿಮ್ಮಿ ಚಮಚ ಕೊಡುತ್ತೆ.
ಚಮಚ
<laughs> ತಿಮ್ಮಿ ಚಮಚ.
ಆದರೆ ಇದು ಮಾತ್ರ ನನಗೆ ಸ್ವಲ್ಪ ಬೇರೆ ಕಾಣುತ್ತೆ ಅಲ್ಲಿ.
ಬೇಕಾ?
ನನಗೆ ಇದು ಬೇರೆ ಕಾಣುತ್ತೆ ಸ್ವಲ್ಪ.
ಯಾವುದು ಸಾಂಬಾರಾ?
ಹಾ, ಮೊನ್ನೆ ಕಾಣ್ತಾ ಇಲ್ಲ, ಇದು ಸ್ವಲ್ಪ ಬೇರೆ ರೀತಿ ಉಂಟು.
ಇದು ಕಡಲ್ ನೆಸ್ಟ್ ಅಲ್ಲ, ಅದು ಕುದುರೆ ನೆಸ್ಟ್ ಇದು.
ಹಾ, ಹಾಗೆ. ಹಾ, ಹೌದು, ಇದು ಬೇರೆ.
ನಮ್ಗೆ ಟಾಡಿ ಬಂತು, ಟಾಡಿ. ಇವರ ಹತ್ರ, ನಿಧೀಶ್ ಅವರ ಹತ್ರ ಹೇಳಿದ್ರು ಟಾಡಿ ತರ್ಲಿಕ್ಕೆ. ಹಾಗೆ ನಮ್ಗೆ ಎರಡು ಲೀಟರ್ ತಂದು ಕೊಟ್ರು. ನಂಗೆ ಇಷ್ಟ ಇದು.
ನಿಮ್ಗೆ ಆಸೆ ಇತ್ತಲ್ಲ?
ಆ ನಂಗೆ ಇಷ್ಟ. ನಂಗೆ ದುಬೈ ಹೋದ್ಮೇಲೆ ಸಿಗ್ಲೇ ಇಲ್ಲ ಅಲ್ಲ, ಅದಕ್ಕೆ ಇಲ್ಲಿ ಕುಡಿಬೇಕಂತ ಆಸೆ ಇತ್ತು.
ಹ್ಮ್,
ಲಾಸ್ಟ್ ಟೈಮ್ ಕೂಡ ಅಣ್ಣನ ಹತ್ರ ಹೇಳಿದ್ದೆ. ಮತ್ತೆ ಇಲ್ಲಿ ಹೇಗೂ ಬರ್ಲಿಕ್ಕಿತ್ತಲ್ಲ, ಇಲ್ಲಿ ಸಿಕ್ತು. ಹೇಗುಂಟು ಲಿವಿ?
ಹ್ಮ್, ಸ್ವೀಟ್ ಸ್ವೀಟ್ ಉಂಟು.
ಸ್ವೀಟ್ ಉಂಟಾ?
ಒಳ್ಳೆ ಉಂಟಾ?
ಹಾ, ಒಳ್ಳೇದುಂಟು. ಹ್ಮ್, ಸೂಪರ್. ಇನ್ನೊಂದುಂಟು ನಮಗೆ. ಎಲ್ಲಿದ್ದಾರೆ ಗುಂಡೆ? ಎಲ್ಲಿದ್ದಾರೆ?
ಹ್ಮ್, ಚೆನ್ನಾಗಿದೆಲ್ಲ. ಓಕೆ, ಈಗ ಇಲ್ಲಿ ಆಯ್ತು ನಮ್ದೆಲ್ಲ. ಲಾಸ್ಟ್ಗೆ ನಮ್ಗೊಂದು ಕಲಿ ಕೂಡ ಸಿಕ್ತು, ಟಾಡಿ ಅಂತ ಹೇಳ್ತಾರೆ ನೋಡಿ ಅದು. ಅದು ಕುಡಿಯುವುದು, ಇಲ್ಲಿಂದ ಇವಾಗ ಹೊರ ಹೊರಡೋದು ನಾವು ಹೊರಡುದು ಹೊರಡುದು ಹಾಗೆ.
ಖಾಲಿ ಏರಿದೆ.
ಹಾ, ಹಾಗೆ ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆ ಒಮ್ಮೆ ಖಂಡಿತ ಇಲ್ಲಿ ಬನ್ನಿ, ಎಂಜಾಯ್ ಮಾಡ್ತೀರಾ, ಖುಷಿ ಆಗುತ್ತೆ. ಸ್ವಲ್ಪ ಡಿಫ್ರೆಂಟ್ ನಿಮಗೆ ಫೀಲ್ ಆಗುತ್ತೆ. beach ಸೈಡ್ ಕೂಡ, ಮತ್ತೆ ನಿಮಗೆ ನಿಲ್ಲಿಕ್ಕೆ ಕೂಡ ತುಂಬ ಕಂಫರ್ಟೇಬಲ್ ಇದೆ, ಚೆನ್ನಾಗಿದೆ. ಕಪಲ್ಸ್, ಫ್ಯಾಮಿಲಿ ಎಲ್ಲರೂ ಬರ್ಬೋದು. ಇದು ಸ್ವಲ್ಪ ಪ್ರೈವೇಟ್ ರೀತಿ ಇದೆ ನಿಮಗೆ, ಇಲ್ಲಿ ನಿಮಗೆ ಪ್ರೈವೇಟ್ ರೀತಿ ಎಂಜಾಯ್ ಮಾಡ್ಬೋದು. ಹಾಗೂ ಆ ಎಂತ ಹಾ ಹಾಗೂ ಕಡ್ ಇದು ಕುದುರು ನೆಸ್ಟ್ ಸ್ವಲ್ಪ ಓಪನ್ ಓಪನ್ ನಿಮಗೆ ಅಲ್ಲಿ ಆಕ್ಟಿವಿಟೀಸ್ ಅದು ಇದೆಲ್ಲ ಇದೆ.
ಏನು?
ಅಲ್ಲಿ ಕೂಡ ನೀವು ಒಂಥರ ವಿಲೇಜ್ ಟೈಪ್ ಎಲ್ಲ ನಿಮಗೆ ಫೀಲ್ ಆಗುತ್ತೆ. ಅಲ್ಲಿ ಕೂಡ ನೀವು ಎಂಜಾಯ್ ಮಾಡ್ಬೋದು, ಖುಷಿ ಆಗುತ್ತೆ. ಅದರ ರೂಮ್ಸ್ ಎಲ್ಲ ನಿಮಗೆ ಒಳ್ಳೆ ಪ್ರೀಮಿಯಂ ರೂಮ್ಸೇ ಇದೆ, ಚೆನ್ನಾಗಿದೆ. ಹಾಗೂ ಎಲ್ಲ ಫೆಸಿಲಿಟಿ ಕೂಡ ಇದೆ. ಊಟ ಹೋಮ್ ಮೇಡ್ ಫುಡ್ ನಿಮಗೆ ಸಿಗುತ್ತೆ. ಈಗ ಅಷ್ಟು ದೂರದಿಂದ ಬಂದು ನಮಗೆ ಹೋಮ್ ಮೇಡ್ ಫುಡ್ ತಿನ್ನೋದಂದ್ರೆ ಹೇಗೆ ಅಲ್ವಾ? ಇಲ್ಲಿ ಬಂದ ಮೇಲೆ ಇಲ್ಲಿದ್ದೇ ಫುಡ್ ತಿನ್ಬೇಕು ನಾವು.
ಹಾಗೆ ಇಲ್ಲಿದ್ದೇ ಬ್ರೇಕ್ಫಾಸ್ಟ್, ಇಲ್ಲಿದ್ದೇ ಫುಡ್ಡು, ಮೀನು ಮತ್ತು ನಿಮಗೆ ಚಿಕನ್ ಎಲ್ಲ ತುಂಬ ಚೆನ್ನಾಗಿ ಮನೆಯಲ್ಲೇ ಇಲ್ಲೇ ತಯಾರಿಸಿ ಕೊಡ್ತಾರೆ. ಫುಡ್ಡೆಲ್ಲ ಎಲ್ಲವೂ ಸಿಗುತ್ತೆ, ಇಲ್ಲಿ ಹೋಗಬೇಕಂತ ಇಲ್ಲ. ಹಾಗೆ ಬನ್ನಿ, ಒಮ್ಮೆ ವಿಸಿಟ್ ಮಾಡಿ ನೋಡಿ ನಿಮಗೆ ಫ್ರೀ ಟೈಮ್ ಇದ್ದಾಗ. ಹಾಗೂ ಎಲ್ಲ ನಂಬರ್ ಕಾಂಟ್ಯಾಕ್ಟ್, ನಿಮಗೆ ಎಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬೇಕೆಲ್ಲ ನಂಬರ್ ನಾನು ಹಾಕ್ತೀನಿ. ನೀವು ಜಸ್ಟ್ ಟ್ರಿಂಗ್ ಟ್ರಿಂಗ್ ಅಂತ ಒಂದು ಕಾಲ್ ಕೊಟ್ಟರೆ ಆಯಿತು. ಮತ್ತೆ ಸ್ವಲ್ಪ ದುಡ್ಡು ಕೊಡಬೇಕು, ಅಷ್ಟು ಕೊಟ್ಟರೆ ಆಯಿತು. ಎಂಜಾಯ್ ಮಾಡಿ. ಓಕೆ, ಬಾಯ್. ಹೋಗ್ತೀವಿ ನಾವು ಇಲ್ಲಿಂದ. ಬಾಯ್.
ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ.